ಎಲ್ಲರಿಗೂ ನಮಸ್ಕಾರ. ಆವಣಿ ಮಹಿಳಾ ಹಾಲು ಒಕ್ಕೂಟ ಸಂಘದಿಂದ ನಾವು ಶಾಸಕರಿಗೆ ಮತ್ತು ಅಧ್ಯಕ್ಷರಿಗೆ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಧನ್ಯವಾದಗಳು ಹೇಳಿ, ಅವರು ನಮಗ್ ಕೊಟ್ಟಿರೋ ಜವಾಬ್ದಾರಿ ಅದನ್ನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಅವ್ರನ್ನ ಹೆಸರು ಉಳಿಸ್ತೀವಿ. ನಮಗೆ ಮನವಿ ಮಾಡಿದ ತಕ್ಷಣ ಶಾಸಕರು ಮತ್ತೆ ಕಾಡೇನಹಳ್ಳಿ ನಾಗರಾಜ್ ಅವರು, ಆಮೇಲೆ ಕಲ್ಪಲ್ಲಿ ಪ್ರಕಾಶ್ ಅವರು ತುಂಬಾ ನಮ್ಗೆ ಇದಕ್ಕೆ ಸಹಾಯ ಮಾಡ್ತಾರೆ.
ನಾವು ಮಹಿಳಾ ಇದ್ರಲ್ಲಿ ಇವಾಗ ಗೌರ್ಮೆಂಟ್ ಡೈರಿಗೆ ನಮ್ಗೆ ಅನುಕೂಲ ಐತೆ ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿ ಹಾಕ್ತಾ ಇರೋದು.
ಪ್ರೈವೇಟ್ ಡೈರಿಗಳೆಲ್ಲ
ಇದ್ರಲ್ಲಿ ಇನ್ಸೂರೆನ್ಸ್ ಸಿಗುತ್ತೆ, ಬೋನಸ್ ಸಿಗುತ್ತೆ. ಹಸು ಮೇಲೆ ಇವಾಗ ಡಾಕ್ಟರ್ ಬರ್ಬೇಕಂದ್ರೆ ಇದಾಕಿದ್ರೆ ಬರ್ತಾರೆ, 50 ರೂಪಾಯಿ ತಕೊಂಡು ಕೂಪನ್ ಹಾಕಿದ ತಕ್ಷಣ ಬರ್ತಾರೆ.
ಕೂಪನ್ ಹಾಕಿದ ತಕ್ಷಣ
ಆಮೇಲೆ ಫೀಡ್ ಸಿಗುತ್ತೆ, 1275 ರೂಪಾಯಿ ಕೊಟ್ರೆ ಫೀಡ್ ಸಿಗುತ್ತೆ. ಒಳ್ಳೆ ಬೆನಿಫಿಟ್ ಇರುತ್ತೆ ಅದ್ರಲ್ಲಿ.
ಇನ್ಶೂರೆನ್ಸ್ ಇದೆ.
ಬ್ಲೂ ಮಾರ್ಕ್ ಇದ್ರಕ್ಕಿಂತನೂ ಇದ್ರಲ್ಲಿ ಚೆನ್ನಾಗಿ ಬೆನಿಫಿಟ್ ಇರುತ್ತೆ. ಅದಕ್ಕಾಗಿ ಅದರಿಂದ ಇದರಲ್ಲಿ ಸಿಗುತ್ತೆ ಅಂತ ಹೇಳಿ ಆ ಉತ್ಸಾಹದಿಂದ ಊರಲ್ಲಿ ಮಾಡಿರೋದಕ್ಕ ನಮ್ಗೆ ತುಂಬಾ ಸಂತೋಷವಾಗಿದೆ.
ಗ್ರಾಮಸ್ಥರು ಎಲ್ಲರೂ ಸಪೋರ್ಟ್ ಮಾಡಿದಕ್ಕೆ ಇಲ್ಲಿ ಡೈರಿ ಉತ್ತಮವಾಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಎಷ್ಟು ಎಷ್ಟು ಲೀಟರ್ ಹಾಕ್ತಾರೆ?
500 ಚಿಲ್ಲರೆ.
ಒಂದ್ ದಿವ್ಸಕ್ಕೆ 500 ಚಿಲ್ಲರೆ ಹೋಗ್ತಾ ಇದೆ.
ಬೆಳಗ್ಗೆ ಯಾವಾಗ್ಲೂ 500 ಚಿಲ್ಲರೆ.
ಬೆಳಿಗ್ಗೆ ಸಂಜೆ ಸೇರಿ 500. ಇವರು 20 ಲೀಟರ್ ಹಾಕ್ತಾ ಇದ್ದಾರೆ, 23 ಲೀಟರ್ ಹಾಕ್ತಾ ಇದ್ದಾರೆ. ಇವರು 16 ಲೀಟರ್ ಹಾಕ್ತಾ ಇದ್ದಾರೆ,
ಇಲ್ಲ ಇಲ್ಲ ಇಲ್ಲ, ಕಡಿಮೆ.
16 ಲೀಟರ್. ಪಿಎಂ ಅಷ್ಟೇ 8 ಲೀಟರ್ ಹಾಕ್ತಾ ಇದ್ದಾರೆ.
ಎಲ್ರು ಸಹ
ಅವರು ಅಷ್ಟೇ, ಎಲ್ಲರೂ ಸಹ ತುಂಬಾ ಚೆನ್ನಾಗಿ ನಡ್ಸ್ಕೊಂತ ಹೋಗ್ತಾ ಇದ್ದಾರೆ.
ಏನ್ ಅನ್ಸುತ್ತೆ ಈಗ ಒಂದು ಬೇರೆ ಬಂದಾಗ ಮೊದ್ಲು ಹಾಲು ಎಲ್ಲೋ ಆಗ್ತಾ ಇದ್ವಿ,
ಹೌದ್ ಸರ್, ಹೌದ್ ಸರ್. ಇದ್ರಲ್ಲಿ ಮುಂದೆ ಫ್ಯೂಚರ್ ಅಲ್ಲಿ ಒಳ್ಳೆ ಅನುಕೂಲ ಇದೆ ಸರ್. ಬೋನಸ್ ಸಿಗುತ್ತೆ, ಲೋನ್ ಸಿಗುತ್ತೆ, ಹಸು ಮೇಲೆ ಏನಾದ್ರು ಡೆಡ್ ಆದ್ರೆ ಇನ್ಶೂರೆನ್ಸ್ ಸಿಗುತ್ತೆ, ಎಲ್ಲ ಅನುಕೂಲನೂ ಇದೆ ಸರ್ ನಮ್ಗೆ.
ಇನ್ಸೂರೆನ್ಸ್
ನಮ್ಗೂನು ಯಶಸ್ವಿನಿ ಇದು ಕಾರ್ಡ್ ಸಿಗುತ್ತೆ.
ಯಶಸ್ವಿ ಕಾರ್ಡ್ ಇದೆ.
ನಮಗೂ ಹೆಲ್ತ್ಗೆ ಆಪರೇಷನ್ ಆ ತರದ್ ಏನಾದ್ರೆ 5 ಲಕ್ಷವರೆಗೂ ಬೆನಿಫಿಟ್ ಇದೆ ಇದರಲ್ಲಿ.
20 ವರ್ಷ ಆಗಿತ್ತು ಸರ್ ಈ ಊರಲ್ಲಿ ಡೇರಿ ಇಲ್ದಿರ. ನಮ್ಗೆ ಜಾಸ್ತಿ ಬೇಜಾರಾಗಿತ್ತು. ಮಹಿಳಾ ಸಂಘದವ್ರನಿಂದಾನೇ ಆಗ್ಬೇಕು ಅಂತ ನಾವ್ ಎಷ್ಟೋ ಸಾರಿ ಕೇಳ್ಕೊಂಡ್ವಿ ಸರ್, ಶ್ರೀ ಶಕ್ತಿ ಸಂಘದಿಂದಾನೇ ಆಗ್ಬೇಕು ಮಾಡ್ಬೇಕು ಅಂತ. ಯಾರು ಮುಂದಕ್ಕೆ ಬರಿಲ್ಲ. ಇವರು ಲಕ್ಷ್ಮೀಪ್ರಿಯ ಅವ್ರು ಬಂದು ನಮ್ಗೆ ಇಷ್ಟು ಮಾತ್ರ ಮಾಡ್ಕೊಟ್ರು ಸರ್ ಅನುಕೂಲ. ಅವ್ರಿಗೆ ನಮ್ಮಿಂದ ನಮ್ ಕಡೆಯಿಂದ ನಮ್ಗೆ ಅವ್ರಿಗೊಂದು thanks ಹೇಳ್ತೇನೆ ಸರ್.
ಅನುಕೂಲ ಆಗಿದೆ.
ಆಗಿದೆ ಸರ್.
ಶಾಪಲ್ಲಿ ಹೆಂಗಿದೆ ಮೇಡಮ್?
ಸ್ಟಾಫ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ನಮ್ಗೆ.
ಏನೋ ಉತ್ತಮ.
ಚೆನ್ನಾಗಿ ಅವರು ಅಳತೆ ಮಾಡೋದು ಕಂಡೀಷನ್ ಆಗಿ ಮಾಡ್ತಾರೆ. ಜನಗಳಿಗೆಲ್ಲ ಸ್ವಲ್ಪ ಲೇಟ್ ಆದ್ರೂ ಕಾದ್ಕೊಂಡು ಎಲ್ರು ತರೋವರೆಗೂ ಇದ್ದು ಎಲ್ಲ ಚೆನ್ನಾಗಿ ಹಾಕೊಂಡು ಚೆನ್ನಾಗಿ ನೋಡ್ಕೊಂತಾರೆ.
ಇವಾಗ ಸದ್ಯಕ್ಕೆ ಆಕ್ಚುಲಿ ಒಬ್ಬರನ್ನ ತಗೊಂಡಿದೀವಿ.
ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊಂತಾರೆ. ಒಬ್ಬರೇ ಇದ್ದಾರೆ ಸರ್, ಇನ್ನೊಬ್ರು ಬೇಕು ನಮ್ಗೆ.
ಇನ್ನ ಹೆಚ್ಚಿನ ಇದ್ರಲ್ಲಿ ಆದಾಗ ನಾವು ಇನ್ನೊಬ್ಬರನ್ನ ತಗೊಂತೀವಿ.
ಅವರು.
ಹಂಗೆ ಇದ್ರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಶಾಸಕರು ಮತ್ತೆ ಅಧ್ಯಕ್ಷರಿಗೆ, ನಮ್ಗೊಂದು ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್ ಇದೆ, ಅದನ್ನ ಎಲ್ಲ ಇದ್ ಮಾಡಿ ತಿರ್ಗಾ ನಮ್ಗೆ ಬಿಲ್ಡಿಂಗ್ ರೀಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ.
ರೀಕನ್ಸ್ಟ್ರಕ್ಷನ್ ಮಾಡಕ್ಕೆ ಅನುಕೂಲ ಮಾಡಿ.
ಇಲ್ಲಿ ಆವಣಿಯಲ್ಲಿ ಡೈರಿ ಸ್ವಂತ ಕಟ್ಟಡ ಇದ್ರೆ BMC ಶಾಸಕರು ಹೇಳ್ದಂಗೆ BMC ಆದ್ರೆ ಸುತ್ತಮುತ್ತಲ ಹಳ್ಳಿ ಕಡೆಗಳೆಲ್ಲ ಅನುಕೂಲ ಆಗುತ್ತೆ. ನಾವು ಅದೊಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಆದಷ್ಟು ಬೇಗ ನಮ್ಗೆ ಇದೊಂದು ಮಾಡ್ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ಊರಿನ ಜನ ಎಲ್ಲರೂ ಕೇಳ್ತಾ ಇದ್ರು, ಹಾಲಿನ ಡೈರಿ ಗೌರ್ಮೆಂಟ್ ಡೈರಿ ಬೇಕಮ್ಮ, 20 ವರ್ಷದ ಹಿಂದೆ ನಿಂತೋಗಿರೋ ಡೈರಿ ಏನಾದ್ರೂ ಮಾಡಿ ಇದ್ ಮಾಡ್ಬೇಕಮ್ಮ ಅಂತ ಇವರು ತುಂಬಾನೇ ನಮ್ಗೆ ಒತ್ತಡ ಕೊಟ್ಟಿದ್ರು. ಅವ್ರ ಮುಖಾಂತರ ಈ ಡೈರಿ ಓಪನ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಊರಿನ ಜನ ಎಲ್ಲರೂ ಸಹಕರಿಸಿದ್ರು. ಪೊಲೀಸ್ ನಾಗಣ್ಣ ಅವರಾಗ್ಲಿ, ಆಮೇಲೆ ಮುನ್ಶಾಮಣ್ಣ ಆಗ್ಲಿ, ಆಮೇಲೆ ಇವರು ಚಂದ್ರು ಅವರಾಗ್ಲಿ, ಆಮೇಲೆ ಸುಜಾತಕ್ಕ ಅಂತ ಅವರು ತುಂಬಾನೇ ಸಹಕರಿಸಿದ್ರು ನನಗೆ. ಅವ್ರು ಎಲ್ಲೇ ಇದ್ ಮಾಡಿದ್ರು ಕೂಡ ಬನ್ನಿ ಹೋಗೋಣ ಕೇಳೋಣ ಅಂದ್ರೆ ಎಲ್ಲಾ ಹೆಣ್ಮಕ್ಳು ನನಗೆ ಆವಣಿಯಲ್ಲಿ ತುಂಬಾ ಸಹಕರಿಸಿದ್ರು.
ಆವಣಿಯಲ್ಲಿ ನಮ್ದು ಆವಣಿ ಹೋಬಳಿ, ಇಲ್ಲಿ ಡೈರಿ ನಿಂತೋಗಿ 20 ವರ್ಷ ಆಯ್ತು. ಅದ್ರ ಬಗ್ಗೆ ಯಾರು ಗಮನನೇ ಹರಿಸ್ಲಿಲ್ಲ. ಅದಕ್ಕೋಸ್ಕರ ಆಮೇಲೆ ಅಮ್ಮನ್ಗೆ ಹೇಳ್ದೆ, ಏನಮ್ಮ ನೀನು ಮೆಂಬರ್ ಆಗಿದೆಯಾ, ಆವಣಿಯಲ್ಲಿ ಡೈರಿಗೆ ನೀನು ಮಾಡ್ಕೊಡ್ಬೇಕು ಅಂತ ಹೇಳಿದೆ. ಆಯ್ತಣ್ಣ ಮಾಡ್ಕೊಡ್ತೀನಿ ಅಂತ ಹೇಳಿ ಆಮೇಲೆ ಆಫೀಸ್ಗಳೆಲ್ಲ ಓಡಾಡಿ ಕಾಡೇಪಳ್ಳಿ ನಾಗರಾಜಣ್ಣ ಅವ್ರನ್ನ ಹಿಡಿದು ಮತ್ತೆ ಸಮೃದ್ಧಿ ಮಂಜಣ್ಣ ಅವರು ಅವರೆಲ್ಲ ಅವ್ರ ಹತ್ರ ಓಡಾಡಿ ತುಂಬಾ ಶ್ರದ್ಧೆಯಿಂದ ವಹಿಸಿ ಆವಣಿಯಲ್ಲಿ ಡೈರಿ ಓಪನ್ ಮಾಡೋ ಕೆಲಸ ಮಾಡಿ ಇವತ್ತು ಇದು ಮಾಡಿದ್ರು ಓಪನಿಂಗ್.
ಇವತ್ತು ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಮತ್ತೆ ಅಧ್ಯಕ್ಷರು ಕಾಡೇಪಲ್ಲಿ ನಾಗರಾಜ್ ಅವರು, ಅವ್ರ ಎಲ್ಲಾ ಅವರು ಮುಖಂಡರು, ಅವ್ರ ಜೊತೆಗೆ ಬಂದಿರೋ ಎಲ್ಲಾ ಮುಖಂಡರಿಗೂ ಧನ್ಯವಾದಗಳು.
ಗಣ್ಯ ವ್ಯಕ್ತಿ. ಈಗಾಗಲೇ ಈ ಕಾರ್ಯಕ್ರಮ ಮುಗೀತು. ಈ ಕಾರ್ಯಕ್ರಮನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸ್ಕೊಳ್ಳೋಕೆ ಕಾರಣ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರಿಗೂ ಹಾಗೂ ಕೋಚಿಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ರವರಿಗೂ ಹಾಗೂ ಅದೇ ರೀತಿ ಅವರ ಜೊತೆ ಬಂದಿರತಕ್ಕಂಥ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೂ ನಮ್ಮ ಡೈರಿಯ ಪರವಾಗಿ ಹಾಗೂ ನಮ್ಮ ನಿರ್ದೇಶಕರು ಅಧ್ಯಕ್ಷರ ಪರವಾಗಿ ಅದೇ ರೀತಿ ನಮ್ಮೆಲ್ಲರ ಗ್ರಾಮಸ್ಥರ ಎಲ್ಲಾ ಜನರ ಪರವಾಗಿ ವಂದನೆಗಳನ್ನ ತಿಳಿಸ್ತೀನಿ. ಈಗಾಗಲೇ ನಮ್ಮೂರಲ್ಲಿ ಡೈರಿ ಓಪನ್ ಆಗಿದೆ.
ಕಷ್ಟಪಟ್ಟಿದ್ದೇವೆ.
ಈ ಡೈರಿ ಓಪನ್ ಆಗೋದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯ ಅಕ್ಷ ಮಂಜುನಾಥ್ ರವರು ತುಂಬಾ ಕಷ್ಟಪಟ್ರು. ಅವ್ರಿಗೆ ಎಲ್ಲರೂ ಸಹ ಸಪೋರ್ಟ್ ಮಾಡಿದ್ರು. ಅದೇ ರೀತಿ ಸ್ವಲ್ಪ ವಿರೋಧಗಳು ಸಹ ಬಂತು. ಆ ವಿರೋಧಗಳನ್ನ ದಾಟಿ ನಮ್ಮ ಶಾಸಕರು ಅದಕ್ಕೆ ತುಂಬಾನೇ ಸಹಾಯ ಮಾಡಿದ್ರು. ಹಾಗೇನೆ ನಿರ್ದೇಶಕರು, ಕೋಚಿಮುಲ್ ನಿರ್ದೇಶಕರು ಸಹ ತುಂಬಾ ಸಹಾಯ ಮಾಡಿ ಅವರು ಈ ಕಾರ್ಯ ತುಂಬಾ ಯಶಸ್ವಿ ಆಗೋದಕ್ಕೆ ಕಾರಣರಾದ್ರು.
ಕೆಪಿ ಅವರು.
ಅದೇ ರೀತಿ KP Prakash ಅವರು ಸಹ ಈ ಡೈರಿ ಆರಂಭ ಮಾಡಲು ತುಂಬಾ ಸಹಾಯ ಮಾಡಿದ್ರು. ಅವ್ರಿಗೆಲ್ರಿಗೂ ಸಹ ಲಕ್ಷ್ಮೀಪ್ರಿಯ ಅವರ ಪರವಾಗಿ ವಂದನೆಗಳನ್ನ ತಿಳಿಸ್ತೀನಿ.